ಇವತ್ತು ಪಾಠ ವರ್ಗ ಸಮೀಕರಣಗಳು, ನಾಲ್ಕನೇ ಪಾಠ ವರ್ಗ ಸಮೀಕರಣಗಳು. ವರ್ಗ ಸಮೀಕರಣಗಳ ಆದರ್ಶ ರೂಪ ಗೊತ್ತಿರಬೇಕು ನಿಮಗೆ. A x square plus b x plus c equal to zero ಇದು ಆಯ್ತಾ. ಅಲ್ಲಿ ಎ ಸಮವಲ್ಲ ಸೊನ್ನೆ, ಇದು ವರ್ಗ ಸಮೀಕರಣದ ಆದರ್ಶ ರೂಪ, standard form of quadratic equation ಅಂತ ಕೇಳ್ತಾರೆ. ವರ್ಗ ಸಮೀಕರಣ ಅಂತ ಹೇಳಿದ್ರೆ ಇದರ ಇದರ ಘಾತ ಎರಡು ಇರ್ತದೆ ಮಕ್ಕಳೇ. ಎ ಎಕ್ಸ್ ಸ್ಕ್ವಯರ್ ಘಾತ ಏನಾಗಿರುತ್ತೆ, ಎರಡು ಇರ್ತದೆ, ಇದನ್ನು ವರ್ಗ ಸಮೀಕರಣ ಅಂತ ಹೇಳ್ತಾರೆ. ಒನ್ ವರ್ಡ್ ಆನ್ಸರಿಗೆ ಆದರ್ಶ ರೂಪ ಅಂತ ಕೇಳ್ಬೋದು. ಉದಾಹರಣೆ ಮೊದಲನೇದು, ಜಾನ್ ಮತ್ತು ಜೀವಂತಿ ಇವರಿಬ್ಬರ ಬಳಿ ಇರುವ ಗೋಲಿಗಳ ಒಟ್ಟು ಗೋಲಿಗಳು ನಲವತ್ತೈದು. ಇಬ್ಬರತ್ರ ಸೇರಿ ನಲವತ್ತೈದು ಗೋಲಿ ಇದೆ. ಇವರಿಬ್ಬರಿಗೂ ತಲಾ ಐದು ಗೋಲಿಗಳನ್ನು ಕಳೆದುಕೊಂಡ್ರೆ, ಅಂದರೆ ಇಬ್ಬರು ಮೈನಸ್ ಮಾಡಿದರೆ, ಕಳೆದುಕೊಂಡ್ರೆ ಅಂತ ಹೇಳಿದ್ರೆ ಮೈನಸ್ ಮಾಡಿದರೆ, ಇವರ ಬಳಿ ಇರುವ ಗೋಲಿಗಳ ಸಂಖ್ಯೆಯ ಗುಣಲಬ್ಧ ಎಷ್ಟಾಗುತ್ತಂತೆ, ನೂರಿಪ್ಪತ್ತೈದು ಆಗುತ್ತೆ. ಈಗ ನಾವು ಇದನ್ನು ವರ್ಗ ಒಂದು ಸಮೀಕರಣವನ್ನು ಮಾಡಬೇಕು, ಅದಕ್ಕೋಸ್ಕರ ಈ ರೀತಿ ಕೊಟ್ಟಿದ್ದಾರೆ. ಹಾಗಾದರೆ ಆರಂಭದಲ್ಲಿ ಅವರ ಬಳಿ ಇದ್ದ ಗೋಲಿಗಳ ಸಂಖ್ಯೆ ಎಷ್ಟು ಎಂಬುದನ್ನು ನಾವು ಕಂಡುಹಿಡಿಯಲು ಬಯಸುತ್ತೇವೆ ಅಂತ. ಈಗ ಜಾನ್ ಬಳಿ ಗೋಲಿ ಎಷ್ಟು ಅಂತ ಗೊತ್ತಿಲ್ಲ, ಅದನ್ನು ಎಕ್ಸ್ ಆಗಿರಲಿ ಅಂತ ಕೊಟ್ಟಿದ್ದಾರೆ. ಜೀವಂತಿಯ ಬಳಿ ಇದ್ದ ಗೋಲಿಗಳ ಸಂಖ್ಯೆ ನಲವತ್ತೈದು ಮೈನಸ್ ಎಕ್ಸ್. ಯಾಕೆ ಹೇಳಿ, ಇಬ್ಬರದ್ದು ಸೇರಿದ್ರೆ ನಮಗೆ ನಲವತ್ತೈದು ಅಂತ ಕೊಟ್ಟಿದ್ದಾರೆ. ಆಗ ಇದನ್ನೇ ಏನು ಮಾಡ್ಬೋದು, ನಲವತ್ತೈದರಿಂದ ಈ ಒಂದನ್ನು ಜಾನ್ನ ಗೋಲಿಯನ್ನು ಕಳೆದ್ರೆ ಸೆ ಜೀವಂತಿಯ ಗೋಲಿಗಳ ಸಂಖ್ಯೆ ಸಿಗ್ತದಲ್ವಾ. ಐದು ಗೋಲಿಗಳನ್ನು ಕಳೆದುಕೊಂಡಾಗ ಅಂತ ಹೇಳಿದ್ರೆ ಎಕ್ಸಿಂದನೂ ಏನು ಮಾಡಬೇಕಾಗುತ್ತೆ, ಐದು ಮಾಡಬೇಕಾಗ ಮೈನಸ್ ಐದು ಮಾಡಬೇಕಾಗ್ತದೆ. ಮತ್ತು ಐದು ಜೀವಂತಿ ಜೀವಂತಿದು ಎಷ್ಟು ಅಂತ ತಗೊಂಡಿದ್ದೀವಿ ನಾವು, ನಲವತ್ತೈದು ಮೈನಸ್ ಎಕ್ಸ್ ಅಂತ ತಗೊಂಡಿದ್ದೀವಿ, ಅದರಿಂದನೂ ಮೈನಸ್ ಐದು. ಆಗ ಏನಾಗುತ್ತೆ, ನಲವತ್ತೈದರಿಂದ ಐದು ಹೋದರೆ ನಲವತ್ತು ಮೈನಸ್ ಎಕ್ಸ್ ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಅವುಗಳ ಗುಣಲಬ್ಧ ನೆಕ್ಸ್ಟ್ ಪ್ರಶ್ನೆ ನೆಕ್ಸ್ಟ್ ಅಲ್ಲಿ ಕೇಳಿದರೆ ಗೋಲಿಗಳ ಸಂಖ್ಯೆಗಳ ಗುಣಲಬ್ಧ ನೂರ ಇಪ್ಪತ್ತು ಆಗುತ್ತದೆ ಅಂತ ಕೊಟ್ಟಿದ್ದಾರೆ. ಆಗ ನಾವೇನು ಮಾಡಬೇಕು, ಗುಣಲಬ್ಧ ಈಗ ಎಕ್ಸ್ ಮೈನಸ್ ಐದು ಯಾರ್ದು, ಜಾನ್ದು, ಈ ಜೀವಂತಿದೆಷ್ಟು, ನಲವತ್ತು ಮೈನಸ್ ಎಕ್ಸ್. ಆಗ ಇವರಿಬ್ಬರ ಗುಣಲಬ್ಧ, ಇದನ್ನು ಗುಣಲಬ್ಧ ಮಾಡಿದಾಗ ಎಷ್ಟಾಗುತ್ತಂತೆ, ಉತ್ತರ ನೂರ ಇಪ್ಪತ್ತ ನಾಲ್ಕು ಅಂತ ಬರಿಬೇಕು. ಇದನ್ನು ಇದನ್ನು ಏನು ಮಾಡಬೇಕು ಅಂತ ಮಕ್ಕಳೇ, ಇದನ್ನು ಗುಣಿಸ್ಬಿಟ್ಟು ಸುಲಭ ರೂಪಕ್ಕೆ ತರಬೇಕು. ಏನು ಗೊತ್ತಾ, ಎಕ್ಸ್ ಇಂಟು ನಲವತ್ತು ಏನಾಗುತ್ತೆ, ನಲವತ್ತು x, x into x x square ಆಗುತ್ತೆ. ಇಲ್ಲಿ ಮೈನಸ್ ಇರೋದ್ರಿಂದ ಮೈನಸ್ ಎಕ್ಸ್ ಸ್ಕ್ವಯರ್, ಮೈನಸ್ ಐದು ಇಂಟು ನಲವತ್ತು, ಐದು ನಾಲ್ಕು ಇಪ್ಪತ್ತು, ಈ ಸೊನ್ನೆನ ಹಾಗೆ ಬರ್ಕೊಳ್ತೀವಿ, ಮೈನಸ್ ಇಪ್ಪತ್ತಾಗುತ್ತೆ. ಮೈನಸ್ ಇಂಟು ಮೈನಸ್ ನೋಡಿ, ನೆಕ್ಸ್ಟ್ ಐದರಿಂದ ಗುಣಿಸ್ಬೇಕು ಇದನ್ನು ಮತ್ತು ಇದನ್ನು, ಐದರಿಂದ ಇದನ್ನು ಮತ್ತು ಇದನ್ನು ಗುಣಿಸೋದು. ಆಗ ಐದು ನಾಲ್ಕಲಿ ಇಪ್ಪತ್ತು, ಈ ಸೊನ್ನೆನ ಹಾಗೆ ಬರ್ದಿದ್ದೀನಿ. ಮೈನಸ್ ಇಂಟು ಮೈನಸ್ ಏನಾಗುತ್ತೆ, ಪ್ಲಸ್ ಆಗುತ್ತೆ. ಐದು ಇಂಟು ಎಕ್ಸ್ ಐದು ಎಕ್ಸ್ ಆಗುತ್ತೆ. ಈಗ ನಾವು ಇದನ್ನೇನು ಮಾಡಬೇಕು, ಆದರ್ಶ ರೂಪದಲ್ಲಿ ಬರಿಬೇಕು. ಆದರ್ಶ ರೂಪದಲ್ಲಿ ಬರೆಯೋದಂದರೆ ಇದನ್ನು ಘಾತ ಎರಡಿರೋದನ್ನ ಫಸ್ಟ್ ಬರೆಯೋದು. ಎಕ್ಸ್ ಮೈನಸ್ ಎಕ್ಸ್ ಸ್ಕ್ವಯರ್ ಇರೋದ್ರಿಂದ ಇಲ್ಲಿ ಮೈನಸ್ ಎಕ್ಸ್ ಸ್ಕ್ವಯರ್ ಪ್ಲಸ್ ನಲವತ್ತು ಎಕ್ಸ್ ಮತ್ತು ಐದು ಎಕ್ಸ್ ಒಂದೇ ಥರ ಇದೆ ಅಲ್ವಾ, ಸಜಾತಿಯ ಪದಗಳು ಅಂತ ಹೇಳ್ತೀವಿ, ಲೈಕ್ ಟರ್ಮ್ಸ್ ಅಂತ ಹೇಳ್ತೀವಿ. ಆಗ ನಲವತ್ತು ಮತ್ತು ಐದನ್ನು ಕೂಡ್ಸಾಗ ಎಷ್ಟಾಯಿತು, ನಲವತ್ತೈದು ಎಕ್ಸ್ ಮೈನಸ್ ಇನ್ನೂರು ಈಕ್ವಲ್ ಟು ನೂರ ಇಪ್ಪತ್ನಾಲ್ಕು ಅಂತ ಬರಿತೀವಿ. ಈಗ ಏನು ಮಾಡ್ತೀರಾ, ಈ ಇಪ್ಪ ನೂರ ಇಪ್ಪತ್ನಾಲ್ಕನ್ನು ಈಚೆ ತಂದಾಗ ಏನಾಗುತ್ತೆ, ಮೈನಸ್ ಆಗುತ್ತೆ ಇದು ಸಹ. ಆಗ ಅದನ್ನು ಕೂಡಿಸಿದಾಗ ಮೈನಸ್ ಮುನ್ನೂರ ಇಪ್ಪತ್ನಾಲ್ಕು ಈಕ್ವಲ್ ಟು ಸೊನ್ನೆ. ಇದೇನಾಯಿತು, ಆದರ್ಶ ರೂಪ ಆಯಿತು. ಎಕ್ಸ್ ಸ್ಕ್ವಯರ್ ಮೈನಸ್ ನಲವತ್ತೈದು ಎಕ್ಸ್ ಪ್ಲಸ್ ಮುನ್ನೂರ ಇಪ್ಪತ್ನಾಲ್ಕು ಈಕ್ವಲ್ ಟು ಝೀರೋ. ಈಗ ನಮಗೆ ಇಲ್ಲಿ ಕೇಳಿರೋದವರು ಗಣಿತೀಯ ರೂಪ ಮಾತ್ರ ಬರೆದ್ರೆ ಸಾಕು ಅಂತಿದೆ, ಅದರಿಂದ ಈ ರೀತಿ ಬರೆದು ಸಾಕು. ನೆಕ್ಸ್ಟ್ ಮುಂದೆ ಅವರು ಏನಾದರೂ ಎಕ್ಸ್ ಗೋಲಿಗಳ ಸಂಖ್ಯೆಯನ್ನು ಕಂಡುಹಿಡಿರಿ ಅಂತ ಹೇಳಿದ್ರೆ ನಾವು ಇದನ್ನು ಅಪವರ್ತಿಸಿ ಏನು ಮೊದಲ ಪದ ಮತ್ತು ಕೊನೆಯ ಪದವನ್ನು ಗುಣಿಸಿ ಬರೆಯುವಂಥದ್ದು. ಈಗ ಎರಡನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಒಂದು ಗುಡಿ ಕೈಗಾರಿಕೆಯು ಒಂದು ದಿನದಲ್ಲಿ ನಿರ್ದಿಷ್ಟ ಸಂಖ್ಯೆಯ ಆಟಿಕೆಗಳನ್ನು ತಯಾರಿಸ್ತದೆ. ಆಟಿಕೆ ಅಂದರೆ ಟಾಯ್ಸ್. ಪ್ರಧಾನ ವೆಚ್ಚ ಎಷ್ಟಾಗ್ತದೆ? ಐವತ್ತೈದರಿಂದ ಒಂದು ದಿನದಲ್ಲಿ ಉತ್ಪಾದಿಸ ಉತ್ಪಾದಿಸಿ ಎಷ್ಟಂತ ಕೊಟ್ಟಿಲ್ಲ ನಮಗೆ ಆಟಿಕೆಗಳ ಸಂಖ್ಯೆ. ಆ ದಿನ ತಯಾರಿಸುವ ಉತ್ಪಾ ಆಟಿಕೆಗಳ ಸಂಖ್ಯೆ ಏನಾಗಿರಲಿ, ಎಕ್ಸ್ ಆಗಿರಲಿ ಅಂತ. ಆ ದಿನದ ಆಟಿಕೆ ಉತ್ಪಾದನಾ ವೆಚ್ಚ ಎಷ್ಟಂತೆ? ಐವತ್ತೈದರಿಂದ ಆಟಿಕೆಯ ಸಂಖ್ಯೆನ, ಆಟಿಕೆ ಸಂಖ್ಯೆ ಏನಂತ ತಗೊಂಡಿದ್ದೀವಿ? ಎಕ್ಸ್ ಅಂತ. ಆಗ ಐವತ್ತೈದು ಮೈನಸ್ ಎಕ್ಸ್ ಅಂತ ತಗೊಳ್ಬೇಕು. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಮೈನಸ್ ಎಕ್ಸ್. ಒಂದು ನಿರ್ದಿಷ್ಟ ದಿನದಲ್ಲಿ ಆಟಿಕೆಯ ಒಟ್ಟು ಉತ್ಪಾದನಾ ವೆಚ್ಚವು ಏಳ್ನೂರ ಐವತ್ತು, ಯಾವುದೋ ಒಂದು ದಿನ ಏಳ್ನೂರ ಐವತ್ತು ರೂಪಾಯಿ ಆಗುತ್ತಂತೆ. ಆ ದಿನ ಉತ್ಪಾದಿಸಿದ ಆಟಿಕೆಗಳ ಸಂಖ್ಯೆಯನ್ನು ಕಂಡುಹಿಡಿಯಲು ನಾವು ಬಯಸ್ತೇವೆ. ಹಾಗಾದರೆ ಹೇಗೆ ಸಮೀಕರಣವನ್ನು ಮಾಡೋದು ಅಂತ. ಈಗ ಆ ದಿನದ ಒಟ್ಟು ಉತ್ಪಾದನಾ ವೆಚ್ಚ ಎಷ್ಟಾಗ್ತದೆ? ಪ್ರತಿ ಆಟಿಕೆಯ ಉತ್ಪಾದನಾ ವೆಚ್ಚ ಐವತ್ತೈದರಿಂದ ಒಂದು ದಿನದಲ್ಲಿ ಉತ್ಪಾದಿಸಿದ ಆಟಿಕೆಗಳ ಸಂಖ್ಯೆ, ಆಟಿಕೆಗಳ ಸಂಖ್ಯೆ ಎಕ್ಸ್ ಅಂತ ತಗೊಂಡಿರೋದ್ರಿಂದ ನಾವು ಐವತ್ತೈದು ಮೈನಸ್ ಎಕ್ಸ್ ಅಂತ ತಗೊಳ್ತೀವಿ. ಆ ದಿನದ ಒಟ್ಟು ಆಟಿ ಆಟಿಕೆಗಳು ಅಂತ ಹೇಳಿದ್ರೆ ಒಟ್ಟು ಆಟಿಕೆ ಆಟಿಕೆ ಎಕ್ಸ್ ಎಕ್ಸ್ ಇಂಟು ಐವತ್ತೈದು ಮೈನಸ್ ಎಕ್ಸ್ ಮಾಡ್ತೀವಿ. ಅದೆಷ್ಟಾಗಿರ್ತದಂತೆ? ಒಟ್ಟು ಆಟಿಕೆಗಳು ಏಳ್ನೂರ ಐವತ್ತು ರೂಪಾಯಿ. ಆಗ ಎಕ್ಸ್ ಇಂಟು ಐವತ್ತೈದು ಐವತ್ತೈದು X X into X X square equal to ಏಳ್ನೂರ ಐವತ್ತು. ಇದನ್ನು ಏನು ಮಾಡ್ತೀರಾ? ಆದರ್ಶ ರೂಪದಲ್ಲಿ ಬರೀತೀರಾ. ಆದರ್ಶ ರೂಪದಲ್ಲಿ ಬರಿಬೇಕಾದ್ರೆ ಮೈನಸ್ ಎಕ್ಸ್ ಸ್ಕ್ವಯರ್ ಪ್ಲಸ್ ಐವತ್ತೈದು ಎಕ್ಸ್ ಈಚೆ ಬಂದಾಗ ಮೈನಸ್ ಏಳ್ನೂರ ಐವತ್ತು ಈಕ್ವಲ್ ಟು ಸೊನ್ನೆ ಆಗುತ್ತೆ. ಇದು ಆದರ್ಶ ರೂಪ. ಈ ರೀತಿ ಮಾಡಿ ನಾವೇನು ಮಾಡಬೇಕಾಗುತ್ತೆ? ಸಮೀಕರಣವನ್ನು ಬರಿಬೇಕಾಗುತ್ತೆ. ಕೇಳಿರೋದಷ್ಟು. ಅಕಸ್ಮಾತ್ ವರ್ಗ ಸಮೀಕರಣವನ್ನು ನಾವು ಕಂಡಿಡೀರಿ, ಎಷ್ಟು ಆಟಿಕೆ ತಯಾರಿಸಿದ್ದಾರೆ ಅಂತ ಹೇಳಿದ್ರೆ ಇದನ್ನೇ ಮುಂದುವರಿಸಿ ನಾವು ಏನು ಮಾಡಬೇಕು? ಅಪವರ್ತಿಸಿ ಕಂಡುಹಿಡಿಬೇಕಾಗ್ತದೆ. ಈಗ ಈ ಪಾಠದಲ್ಲಿ ಇಂಪಾರ್ಟೆಂಟ್ ಆಗಿ ಕೇಳೋದು, ಈ ಕೆಳಗಿನವುಗಳು ವರ್ಗ ಸಮೀಕರಣಗಳೇ ಎಂಬುದನ್ನು ಪರೀಕ್ಷಿಸಿ. ಇದು ಬರುತ್ತೆ ಒಂದು ಮಾರ್ಕಿಗೆ ಬರುವಂಥ ಕ್ವಶನ್. ಈಗ ಎಕ್ಸ್ ವರ್ಗ ಸಮೀಕರಣ ಅಂತ ಹೇಳಿದ್ರೆ ಯಾವ ರೂಪದಲ್ಲಿರಬೇಕು? ಆದರ್ಶ ರೂಪ ಏನು? A X square plus B X plus C equal to ಸೊನ್ನೆ ಅಲ್ವಾ? ಎಕ್ಸ್ ಸ್ಕ್ವಯರ್ ಅಂತ ಬರ್ಬೇಕು ಫಸ್ಟ್. ಈಗ ಇಲ್ಲಿ ಕೊಟ್ಟಿದ್ದಾರೆ ಎಕ್ಸ್ ಮೈನಸ್ ಎರಡು ಹೋಲ್ ಸ್ಕ್ವಯರ್ ಪ್ಲಸ್ ಒಂದು ಈಕ್ವಲ್ ಟು ಎರಡು ಎಕ್ಸ್, ಇದನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಆಗ ಎಡಭಾಗದಲ್ಲಿರೋದನ್ನು ತಗೊಳ್ಳಿ. ಎಕ್ಸ್ ಮೈನಸ್ ಎರಡು ಹೋಲ್ ಸ್ಕ್ವೇರ್ ಇದು ಯಾವ ರೂಪದಲ್ಲಿದೆ? A minus B whole square ಸೂತ್ರದ ಯೋಚನೆ ಆಗ್ತಾ ಇದೆಯಾ? Equal to A square minus ಎರಡು A B plus B square ಅಂತ ಆಯ್ತು. ಇಲ್ಲಿ ಎ ಸ್ಕ್ವಯರ್ ಅಂದರೆ ಎಕ್ಸ್ ಸ್ಕ್ವಯರ್ ಮೈನಸ್ ಎರಡು ಇಂಟು ಎ ಇಂಟು ಬಿ, ಎರಡು ಇಂಟು ಎರಡು ಅಂತ ಹೇಳಿದ್ರೆ ಯಾವುದು? ಎರಡು. ಎ ಅಂತ ಹೇಳಿದ್ರೆ ಎಷ್ಟಾಗುತ್ತೆ ಇಲ್ಲಿ? ಎ ಅಂತ ಹೇಳಿದ್ರೆ ಎಕ್ಸ್, ಬಿ ಅಂತ ಹೇಳಿದ್ರೆ ಎರಡು. ಆಗ ಏನಾಯ್ತು? ಎರಡು ಎರಡಲಿ ನಾಲ್ಕು, ನಾಲ್ಕು ಎಕ್ಸ್ ಬಂತಲ್ವಾ? ಪ್ಲಸ್ ಇಲ್ಲಿ ಬಿ ಸ್ಕ್ವಯರ್ ಅಂತ ಹೇಳಿದ್ರೆ ಎರಡು ಸ್ಕ್ವಯರ್, ಎರಡು ಸ್ಕ್ವಯರ್ನ ಮಾಡಿದಾಗ ಎಷ್ಟಾಯಿತು? ನಾಲ್ಕು. ಈ ಪ್ಲಸ್ ಒಂದು. ಈಗ ಎಕ್ಸ್ ಸ್ಕ್ವಯರ್ ನಾಲ್ಕು ಪ್ಲಸ್ ಒಂದು ಎಷ್ಟಾಗುತ್ತೆ? ಐದಾಗುತ್ತೆ. ಇದನ್ನು ಬರೀತೀರಾ. ಆಗ ಇದು ವರ್ಗ ಸಮೀಕರಣ ಆದರ್ಶ ರೂಪದಲ್ಲಿ ಇದೆಯಲ್ವಾ? ಇಲ್ಲಿ ಎರಡು ಎಕ್ಸ್ ಮೈನಸ್ ಮೂರು ಇದೆ, ಅದನ್ನು ತಗೊಳ್ಳೋಣ. ಇದು ಎರಡು ಎಕ್ಸ್ ಮೈನಸ್ ಮೂರು, ಇದನ್ನು ಈಚೆಗೆ ತನ್ನಿ. ಹಾಗೇನಾಗುತ್ತೆ? ಎಕ್ಸ್ ಸ್ಕ್ವಯರ್ ಮೈನಸ್ ಎರಡು ಎಕ್ಸ್ ಇದ್ದು ಮೈನಸ್ ಆರು ಎಕ್ಸ್ ಪ್ಲಸ್ ಐದು, ಇದು ಈಚೆ ಬಂದಾಗ ಪ್ಲಸ್ ಮೂರಾಗುತ್ತೆ, ಎಂಟಾಗುತ್ತೆ. ಆಗ ಇಲ್ಲಿ ಎಕ್ಸ್ ಸ್ಕ್ವಯರ್ ಬಂದಿದೆಯಲ್ವಾ, ಇದು ಈ ರೂಪದಲ್ಲಿದೆಯಲ್ವಾ, ಆದ್ದರಿಂದ ಇದೊಂದು ವರ್ಗ ಸಮೀಕರಣ ಆಗಿದೆ. ಅದೇ ಥರ ಇನ್ನೊಂದು ಲೆಕ್ಕ ಕೊಟ್ಟಿದ್ದಾರೆ, ಎಕ್ಸ್ ಇಂಟು ಎಕ್ಸ್ ಪ್ಲಸ್ ಒಂದು ಪ್ಲಸ್ ಎಂಟು ಈಕ್ವಲ್ ಟು ಎಕ್ಸ್ ಪ್ಲಸ್ ಎರಡು ಎಂಟು. ಈಗ ಏನು ಮಾಡಬೇಕು? ಇದನ್ನು ಸಹ ಗುಣಿಸ್ಬೇಕಾಗುತ್ತೆ ಮಕ್ಕಳೇ.
ಎರಡನೇ ಉದಾಹರಣೆ, x into x x square ಆಗುತ್ತೆ. ಎಕ್ಸ್ ಇಂಟು ಒಂದು ಒಂದು ಎಕ್ಸ್ ಪ್ಲಸ್ ಎಂಟನ್ನು ಹಾಗೆ ಬರೀತೀರಾ. ಇದು A plus B A minus B ರೂಪದಲ್ಲಿದೆ. A plus B A minus B ರೂಪದಲ್ಲಿದೆ. A plus B A minus B equal to A square minus B square ಅಲ್ವಾ? ಬಿ ಇದ್ದ ಜಾಗದಲ್ಲೇ ಇದೆ, ಎರಡು ಸ್ಕ್ವಯರ್ ಅಂತ ಹೇಳಿದ್ರೆ ನಾಲ್ಕಾಗುತ್ತಲ್ವಾ? ಆಗ ಎಕ್ಸ್ ಸ್ಕ್ವಯರ್ ಪ್ಲಸ್ ಎಕ್ಸ್ plus ಎಂಟು, ಇದನ್ನು ಈಚೆ ತಂದಾಗ ಮೈನಸ್ ಎಕ್ಸ್ ಸ್ಕ್ವಯರ್ ಪ್ಲಸ್ ನಾಲ್ಕಾಗುತ್ತೆ ಮಕ್ಕಳೇ. ಈಗ ಇದು ಹೇಗೆ ಬಂತು ಅಂದರೆ ಇಲ್ಲಿ x square plus x plus ಎಂಟು ಮೈನಸ್ ಎಕ್ಸ್ ಸ್ಕ್ವಯರ್ ಮೈನಸ್ ಇದು ಪ್ಲಸ್ ನಾಲ್ಕು ಈಕ್ವಲ್ ಟು ಸೊನ್ನೆ. ನೋಡಿ, plus x square minus x square cancel ಆಗುತ್ತೆ. ಎಕ್ಸ್ ಪ್ಲಸ್ ನಾಲ್ಕು ಅಂತ ಹೇಳಿದ್ರೆ ಹನ್ನೆರಡು ಬರುತ್ತೆ, ಈಕ್ವಲ್ ಟು ಸೊನ್ನೆ. ನಮ್ಗೆ ಏನು ಬೇಕು ಆದರ್ಶ ರೂಪದಲ್ಲಿ ಬರಿಬೇಕಾದ್ರೆ ಎ ಎಕ್ಸ್ ಸ್ಕ್ವಯರ್ ಇದು ಬೇಕಲ್ವಾ? ಇದೆಯಾ ಇಲ್ಲಿ? ಇಲ್ಲ. ಆದ್ದರಿಂದ ಇದು A x square plus B x plus C ರೂಪದಲ್ಲಿ ಇಲ್ಲ. ಆದ್ದರಿಂದ ದತ್ತ ವರ್ಗ ಸಮೀಕರಣವಲ್ಲ ಅಂತ ಬರಿತೀರ. Okay, next third one, x into ಎರಡು ಎಕ್ಸ್ ಗುಣಿಸ್ತಾ ಇದ್ದೀರಾ. ಅಲ್ಲಿ ಎರಡು ಎಕ್ಸ್ ಸ್ಕ್ವಯರ್ ಎಕ್ಸ್ ಇಂಟು ಮೂರು ಮೂರು ಎಕ್ಸ್ ಈಕ್ವಲ್ ಟು ಇದು ಎರಡು ಎಕ್ಸ್ ಸ್ಕ್ವಯರ್ ಪ್ಲಸ್ ಮೂರು ಎಕ್ಸ್ ಅಲ್ವಾ? ಬಲಗಡೆ ಏನು ಕೊಟ್ಟಿದ್ದಾರೆ? ಇಲ್ಲಿ ಕೊಟ್ಟಿರುವಂಥದ್ದು ಎಕ್ಸ್ ಸ್ಕ್ವಯರ್ ಪ್ಲಸ್ ಒಂದು ಅಂತ ಕೊಟ್ಟಿದ್ದಾರೆ. ಅದನ್ನು ಹಾಗೆ ಬರೀದೆ ಎಕ್ಸ್ ಸ್ಕ್ವಯರ್ ಪ್ಲಸ್ ಒಂದು, ಇದನ್ನು ಈಚೆ ತನ್ನಿ. ಹಾಗೇನಾಗುತ್ತೆ? ಎರಡು x square minus x square ಆಗುತ್ತೆ, ಒಂದು ಎಕ್ಸ್ ಸ್ಕ್ವಯರ್ ಆಗುತ್ತೆ, ಮೂರು ಎಕ್ಸ್ ಅದನ್ನು ಹಾಗೆ ಬರೀತೀರಾ, ಪ್ಲಸ್ ಒಂದು ಇದ್ದು ಈಚೆ ಬಂದಾಗ ಮೈನಸ್ ಒಂದು. ಇದು ಆದರ್ಶ ರೂಪದಲ್ಲಿಯೇ ಇದೆ, ಅದು ಇದು ವರ್ಗ ಸಮೀಕರಣ ಆಗಿದೆ. ಈಗ ಇದು ಘಾತ ಮೂರು ಇದೆ. ಈಗ ನಿಮಗೆ ಸೂತ್ರ ಗೊತ್ತಿರಬೇಕು, ಅದಕ್ಕೆ ನೀವು ಎಲ್ಲ ಇದನ್ನು ಕಲ್ತಿರ್ಬೇಕು ಮಕ್ಕಳೇ. ಮೇನ್ ಇಂಪಾರ್ಟೆಂಟ್ ನೋಡಿ, ಈಗ ಕಲ್ತಿಲ್ಲದವರು ಕಲ್ತು ಬಿಡಿ. A plus B whole square equal to ಏನು ಸೂತ್ರ? ಎ ಸ್ಕ್ವಯರ್ ಪ್ಲಸ್ ಎರಡು A B plus B square ಅಲ್ವಾ? A minus B whole square equal to A square minus ಎರಡು A B plus B square. ಈಗ A plus B whole cube equal to A cube plus B cube, ಹೀಗೆ ಬೇಕಾದರೂ ಬರಿಬೋದು, plus three A B into A plus B. ಓಕೆನಾ? ಆ ಸೂತ್ರದ ಪ್ರಕಾರ ಇದನ್ನು ವಿಸ್ತರಿಸಿ ಬರಿತೀನಿ. A plus B whole cube, ಆಗೇನಾಯಿತು? A cube, A cube ಅಂದರೆ ಎಷ್ಟಾಯಿತು? ಎಕ್ಸ್ ಕ್ಯೂಬ್ ಆಗತ್ತಲ್ವಾ? ಪ್ಲಸ್ ಇದನ್ನು ಏನು ಮಾಡಿದ್ದಾರೆ? ಇದನ್ನು ಒಂದೇ ಸಲ ಈ ಇದನ್ನು ಗುಣಿಸ್ಬಿಟ್ಟು ಫಸ್ಟೇ ಬರೆದು ಬಿಟ್ಟಿದ್ದಾರೆ. ಏನಂತ ಬರೆದರೆ? A cube plus B cube plus ಮೂರು ಎ ಸ್ಕ್ವಯರ್ ಬಿ ಪ್ಲಸ್ ಮೂರು ಎ ಬಿ ಸ್ಕ್ವಯರ್. ಆಗ ಇದು ಸೂತ್ರ ಬಂದಾಗ ಎ ಇದ್ದ ಜಾಗದಲ್ಲಿ ಎಷ್ಟಾಯಿತು? ಎಕ್ಸ್ ಘಾತ ಮೂರು, ಬಿ ಇದ್ದ ಜಾಗದಲ್ಲಿ ಎಷ್ಟು ಬರಿಬೇಕು? ಎರಡರ ಘಾತ ಮೂರು ಪ್ಲಸ್ ಮೂರು ಇಂಟು ಎ ಅಂದರೆ ಎಕ್ಸ್, ಎಕ್ಸ್ ಸ್ಕ್ವಯರ್, ಬಿ ಅಂತ ಹೇಳಿದ್ರೆ ಎಷ್ಟು? ಎರಡು, ಪ್ಲಸ್ ಮೂರು ಇಂಟು ಎ ಅಂತ ಹೇಳಿದ್ರೆ ಎಷ್ಟು? ಎ ಅಂತ ಹೇಳಿದ್ರೆ x, B square, B square ಅಂತ ಹೇಳಿದ್ರೆ ಎರಡು ಸ್ಕ್ವಯರ್. ಈಗ ಇದನ್ನು ಸುಲಭ ರೂಪಕ್ಕೆ ತನ್ನಿ. ಎಕ್ಸ್ ಕ್ಯೂಬ್ ಪ್ಲಸ್ ಎಂಟು ಪ್ಲಸ್ ಮೂರೆರಡಲಿ ಆರು ಎಕ್ಸ್ ಸ್ಕ್ವಯರ್ ಪ್ಲಸ್ ಮೂರು, ಇಲ್ಲಿ ಎರಡರ ಘಾತ ಎರಡು ಅಂದರೆ ಎರಡು ಇಂಟು ಎರಡು ಅಂತ ಅರ್ಥ ಮಕ್ಕಳು. ಎರಡೆರಡಲಿ ಎಷ್ಟಾಗುತ್ತೆ? ನಾಲ್ಕು. ನಾಲ್ಕು ಮತ್ತು ಮೂರನ್ನ ಗುಣಿಸಿ ನಾಲ್ಕು ಮೂರಲ್ಲಿ ಎಷ್ಟಾಯಿತು? ಹನ್ನೆರಡು ಎಕ್ಸ್. ಸೇಮ್ ಅದೇ ತಾನೇ ಇಲ್ಲಿ ಬರೆದಿರೋದು. ಎಕ್ಸ್ ಘಾತ ಮೂರು, ಇಲ್ಲಿದೆ ಎಂಟು, ನೋ ಪ್ರಾಬ್ಲಮ್, ನಾವು ಇಲ್ಲಿ ಬರೆದಿದ್ದೀವಿ ಆರು ಎಕ್ಸ್ ಸ್ಕ್ವಯರ್ ಪ್ಲಸ್ ಹನ್ನೆರಡು ಎಕ್ಸ್. ಆಗ ನಾವು ಯಾವುದನ್ನು ಇಂಪಾರ್ಟೆಂಟಾಗಿ ಕಲಿಬೇಕು? ಇದನ್ನು ಕಲಿಬೇಕು, ಇದನ್ನು ಕಲಿಬೇಕು, ಇದನ್ನು ಕಲಿಬೇಕು, ಪ್ಲಸ್ ಇನ್ನೊಂದು A plus B into A minus B ಇಲ್ಲಿ ಉಪಯೋಗಿಸಿದ್ವಿ ನಾವು ಅಲ್ವಾ? A plus B into A minus B equal to A square minus B square ಅಂತ ಕಲ್ತಿರ್ಬೇಕು. ನೋಡಿ, ಈ ಫಾರ್ಮುಲಾಸ್ ಎಲ್ಲ ಕಲ್ತ್ರೆ ನಾವು ಎಕ್ಸಸೈಸ್ ಪ್ರಾಬ್ಲಮನ್ನು ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೆ ಆ ಪಾಠ ಅದು ಮಾ ಇದು ಮಾಡೋದಕ್ಕಿಂತ ಮೊದಲು ನೀವು ಇದನ್ನು ಕಲೀರಿ ಅಂತ ಹೇಳ್ತೀನಿ. ನೆಕ್ಸ್ಟ್
ಮಕ್ಕಳೇ, ನಾಲ್ಕು ಪಾಯಿಂಟ್ ಒಂದು ಎಕ್ಸಸೈಸ್ ಹೋಗೋದಕ್ಕಿಂತ ಮೊದಲು ಈ ಇಷ್ಟು ಫಾರ್ಮುಲಾಸನ್ನು ಕಲ್ತಿರಬೇಕು. ಒಂದು, ಎರಡು, ಇದನ್ನು ಕಲ್ತಿದ್ರೆ ನೀವು ಸಣ್ಣ ಕ್ಲಾಸ್ನಲ್ಲೇ ಇದನ್ನು ಇಷ್ಟನ್ನು ಕಲಿತ್ರೆ ನೀವು ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. ಓಕೆ, ಮೂರನೇದು ಇದು, ನಾಲ್ಕನೇದು. ನಾಲ್ಕನೇದನ್ನು ಈ A cube plus B cube plus three A B into A plus B ಈ ರೀತಿ ಬೇಕಾದರೂ ಬರಿಬೋದು, ಅಥವಾ A cube plus B cube ಇದನ್ನು ಏನು ಮಾಡಿದ್ದೀನಿ ಅಂದರೆ ಮಲ್ಟಿ ಗುಣಿಸಿದ್ದೀನಿ, ಇದನ್ನು ಇಂಟು ಮಾಡಿದ್ದೀನಿ. Three into A A square ಆಗುತ್ತೆ, B three A square B plus three into three A B into B square ಅಂದರೆ ಬಿ ಬಿ ಎರಡು ಸಲ ಬರುತ್ತೆ, ತ್ರೀ ಎ ಬಿ ಸ್ಕ್ವಯರ್. ಇಲ್ಲಿ ಎಲ್ಲವೂ ಮೈನಸ್, ಇಲ್ಲಿಗೆ ಬರಬೇಕಾದ್ರೆ ಏನಾಗುತ್ತೆ, ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಆಗ ಸೇಮ್ ಇದೆ, three A square B ಮ plus three A B square ಬರ್ತದೆ. ಇಲ್ಲಿ ಸೈನ್ ಮಾತ್ರ ಇಲ್ಲಿ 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 ಮೈನಸ್ ಬರ್ತದೆ. ಇದಿಷ್ಟು ಫಾರ್ಮುಲಾಸ್ ಗೊತ್ತಿದ್ರೆ ನೀವು ಈಸಿಯಾಗಿ ಏನು ಮಾಡ್ಕೊಂಡು ಹೋಗ್ಬೋದು, ಆ ಉಳಿದ ನಾಲ್ಕು ಪಾಯಿಂಟ್ ಒಂದರಲ್ಲಿರುವಂತಹ ಪ್ರಾಬ್ಲಮ್ಸನ್ನು ಮಾಡ್ಬೋದು. ಈಗ ಫಸ್ಟ್ ಪ್ರಾಬ್ಲಮ್ಗೆ ಹೋಗೋಣ. ಸ್ಕ್ವಯರ್ ಬಂತು, x plus one whole square equal to ಎರಡು ಇಂಟು, ಇದರ್ಥ ಗುಣಿಸಬೇಕು ಅಂತ ಅರ್ಥ, ಈ ರೀತಿ ಬಂತು. ಇದು x plus one whole square ಅಂತ ಹೇಳಿದ್ರೆ ಇದು ಯಾವ ಫಾರ್ಮುಲಾದಲ್ಲಿದೆ ಇದು ಗೊತ್ತಿರಬೇಕು ಮಕ್ಕಳೇ, ನೀವು ಮಾಡಿ ಪ್ರಾಕ್ಟೀಸ್ ಮಾಡಿರಬೇಕು. A plus B whole square ರೂಪದಲ್ಲಿದೆ, ಈಕ್ವಲ್ ಟು ನೀವೇನು ಬರೀತೀರಾ, A square plus two A B plus B square ಅಥವಾ A square plus B square plus two A B ಹೇಗೆ ಬರೆದ್ರು ಓಕೆ. ಈಗ ಎಕ್ಸ್ ಇದ್ದ ಜಾಗ, ಎ ಇದ್ದ ಜಾಗದಲ್ಲಿ ಎಕ್ಸ್ ಇದೆ, ನಾನು ಇದನ್ನು x square plus two into ಫಾರ್ಮುಲಾದಲ್ಲಿದ್ದರೆ two into A B, A ಅಂತ ಹೇಳಿದ್ರೆ ಎಕ್ಸ್, ಬಿ ಅಂತ ಹೇಳಿದ್ರೆ ಒಂದು, ಅದನ್ನು ಹಾಗೆ ಬರಿತೀನಿ, ಪ್ಲಸ್ ಬಿ ಸ್ಕ್ವಯರ್ ಅಂತ ಹೇಳಿದ್ರೆ ಒಂದು ಸ್ಕ್ವಯರ್ ಈಕ್ವಲ್ ಟು ಇದನ್ನು ಗುಣಿಸ್ಕೊಳ್ಳಿ, ಎರಡು ಇಂಟು ಎಕ್ಸ್ ಎರಡು ಎಕ್ಸ್ ಮೈನಸ್ ಎರಡು ಮೂರಲಿ ಆರು ಅಂತ ಬರುತ್ತೆ. ಈಗ ಎಕ್ಸ್ ಸ್ಕ್ವಯರ್ ಪ್ಲಸ್ ಎರಡು ಇಂಟು ಒಂದು, ಎರಡು ಒಂದ್ಲಿ ಎರಡು, ಎರಡು ಎಕ್ಸ್ ಪ್ಲಸ್ ಒಂದು, ಇದನ್ನು ಈಚೆ ತನ್ನಿ, ಆಗ ಮೈನಸ್ ಟು ಎಕ್ಸ್, ಇದನ್ನು ಈಚೆ ತನ್ನಿ, ಆಗ ಏನಾಗುತ್ತೆ ಪ್ಲಸ್ ಸಿಕ್ಸ್ ಆಗುತ್ತೆ. ಈಗ ನೋಡಿ ಎಕ್ಸ್ ಸ್ಕ್ವಯರ್ ಹಾಗೆ ಬರುತ್ತೆ, ಈ plus two x minus two x cancel ಆಯಿತು, ಎಕ್ಸ್ ಸ್ಕ್ವಯರ್ ಪ್ಲಸ್ ಇಲ್ಲಿ ಪ್ಲಸ್ ಒಂದು, ಇಲ್ಲಿ ಪ್ಲಸ್ ಆರು ಇದೆ, ಆಗ ಏನಾಗುತ್ತೆ ಪ್ಲಸ್ ಏಳಿದೆ, ಇಲ್ಲಿ ಎಕ್ಸ್ ಸ್ಕ್ವಯರ್ ಇದೆ. ನಮ್ಗೆ ಏನು ಬೇಕು, ಇದು ಯಾವ ಫಾರ್ಮಲ್ಲಿ ಇರಬೇಕು, ಆದರ್ಶ ರೂಪದಲ್ಲಿ ಇರಬೇಕು. A x square plus B x plus C ಇದೇ ರೂಪದಲ್ಲಿದೆ. ಏನಂದರೆ ಬಿ ಎಕ್ಸ್ ಬಿ ಝೀರೋ ಆಗಿರೋದ್ರಿಂದ ಇದು ಬಂದು ಎ ಎಕ್ಸ್ ಸ್ಕ್ವಯರ್ ಇದೆ ತಾನೆ, ಆಗ ಎಕ್ಸ್ ಸ್ಕ್ವಯರ್ ಇದೆ ತಾನೆ, ಆದ್ದರಿಂದ ಇದೇನಾಗಿದೆ, ಇದು ವರ್ಗ ಸಮೀಕರಣ, ಕ್ವಾಡ್ರಾಟಿಕ್ ಈಕ್ವೇಷನ್ ಅಂತ ಬರೀತೀರ. ಅರ್ಥ ಆಯ್ತಲ್ವಾ? ಇಲ್ಲಿ ಏನಾಗಿದೆ, ಬಿ ಝೀರೋ ಆಗಿದೆ. ನಮಗೆ ಕಂಡೀಷನ್ ಏನು, ಈ ಫಾರ್ಮಲ್ಲಿ ಇರಬೇಕು, where A is not equal to A U ಸಮವಲ್ಲ ಸೊನ್ನೆ ಆಗಿರಬೇಕು ಈ ರೂಪದಲ್ಲಿ. ಅದಕ್ಕೆ ಇದು ಎಕ್ಸ್ ಸ್ಕ್ವಯರ್ ಅಂತ ಬಂದಿರೋದ್ರಿಂದ ಇದು ಯಾವ ರೂಪದ, ಇದು ಒಂದು ವರ್ಗ ಸಮೀಕರಣ, ಕ್ವಾಡ್ರಾಟಿಕ್ ಈಕ್ವೇಷನ್ ಅಂತ ಬರೀತೀರ. ಮೈನಸ್ ಟು ಅಲ್ಲಿ ಬ್ರ್ಯಾಕೆಟಲ್ಲೇ ಹಾಕಿದ್ದಾರೆ ನೋಡಿ, ಇಂಟು ತ್ರೀ ಮೈನಸ್ ಎಕ್ಸ್ ಅಂತ ಕೊಟ್ಟಿದ್ದಾರೆ. ಈಗ ಎಕ್ಸ್ ಸ್ಕ್ವಯರನ್ನು ಹಾಗೆ ಬರೀರಿ, minus two x equal to ನೋಡಿ ಮೈನಸ್ ಟು ಇಂಟು ಇಲ್ಲಿ ಬ್ರ್ಯಾಕೆಟ್ ಹಾಕಿದ ತಕ್ಷಣ ಇಂಟು ಮಲ್ಟಿಪ್ಲೈ ಮಾಡಬೇಕು, ಗುಣಿಸ್ಬೇಕು ಅಂತ ಅರ್ಥ. ಮೈನಸ್ ಎರಡು ಮೂರ್ಲಿ ಎಷ್ಟಾಗುತ್ತೆ, ಮೈನಸ್ ಆರು ಆಗುತ್ತೆ. ಮೈನಸ್ ಇಂಟು ಮೈನಸ್ ಏನಾಯಿತು, ಪ್ಲಸ್ ಆಯಿತು.
ಎರಡು ಇಂಟು ಎಕ್ಸ್ ಎರಡು ಎಕ್ಸ್ ಆಯಿತು. ಇದನ್ನು ಈಚೆ ತನ್ನಿ, ಎಕ್ಸ್ ಸ್ಕ್ವಯರ್ ಮೈನಸ್ ಎರಡು ಎಕ್ಸ್, ಓಕೆನಾ? ಇದು ಮೈನಸ್ ಆರು ಇದ್ದಿದ್ದು ಈಚೆ ಬರುವಾಗ ಏನಾಗುತ್ತೆ? ಪ್ಲಸ್ ಆರು. ಇದು ಮೈನಸ್ ಎರಡು ಪ್ಲಸ್ ಎರಡು ಎಕ್ಸ್ ಇದ್ದಿದ್ದು ಈಚೆ ಬರುವಾಗ ಮೈನಸ್ ಎರಡು ಎಕ್ಸ್ ಈಕ್ವಲ್ ಟು ಝೀರೋ ಆಯಿತು. ಆಗ ಎಕ್ಸ್ ಸ್ಕ್ವಯರ್ ಮೈನಸ್ ಮೈನಸ್ ಎರಡು ಎಕ್ಸ್ ಮೈನಸ್ ಎರಡು ಎಕ್ಸ್ ಎಷ್ಟಾಗುತ್ತೆ? ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಆರು ಈಕ್ವಲ್ ಟು ಝೀರೋ. ಇದು ಯಾವ ರೂಪದಲ್ಲಿದೆ? ಇದು ಸ್ಟ್ಯಾಂಡರ್ಡ್ ಫಾರ್ಮಲ್ಲಿದೆ. ಯಾವ ಆದರ್ಶ ರೂಪದಲ್ಲಿ? ಯಾವುದು? A x square plus b x plus c ರು ಈಕ್ವಲ್ ಟು ಝೀರೋ ರೂಪದಲ್ಲಿದೆಯಲ್ವಾ? ಆದ್ದರಿಂದ ಇದೊಂದೇನಿದು ವರ್ಗ ಸಮೀಕರಣ, ಕ್ವಾಡ್ರಾಟಿಕ್ ಈಕ್ವೇಷನ್ಸ್ ಅದು. ಆಮೇಲೆ ಪುನಃ ಇದನ್ನು ಮತ್ತು ಇದನ್ನು ಗುಣಿಸ್ಬೇಕು. ಎಕ್ಸ್ ಇಂಟು ಎಕ್ಸ್ ಏನಾಗುತ್ತೆ? ಎಕ್ಸ್ ಸ್ಕ್ವಯರ್ ಪ್ಲಸ್ ಒಂದು ಎಕ್ಸ್. ಈಗ ಮೈನಸ್ ಎರಡರಿಂದ ಇದನ್ನು ಪುನಃ ಗುಣಿಸಿ, ಪ್ಲಸ್ ಮೈನಸ್ ಎರಡು ಎಕ್ಸ್ ಎರಡು ಎಕ್ಸ್ ಆಯಿತು, ಮೈನಸ್ ಇಂಟು ಪ್ಲಸ್ ಮೈನಸ್ ಎರಡು ಒಂದು ಎರಡು ಈಕ್ವಲ್ ಟು, ಇಲ್ಲೂ ಹಾಗೆಯೇ ಎಕ್ಸಿಂದ ಫಸ್ಟ್ ಎಲ್ ಇದೆರಡನ್ನು ಗುಣಿಸಿ, ಆಮೇಲೆ ಮೈನಸ್ ಒಂದರಿಂದ ಇದನ್ನು ಗುಣಿಸೋದು. ಆಗ ನನಗೆ ಬರ್ತದೆ x square next x into ಮೂರು ಮೂರು ಎಕ್ಸ್. ಈಗ ಮೈನಸ್ ಒಂದರಿಂದ ಮೈನಸ್ ಒಂದು ಇಂಟು ಎಕ್ಸ್ ಮೈನಸ್ ಒಂದು x minus into plus minus ಒಂದು ಮೂರಲಿ ಮೂರು. ಈಗ ಎಕ್ಸ್ ಸ್ಕ್ವಯರ್ ಇಲ್ಲಿ ನೋಡಿ ಒಂದೇ ಥರದಿದೆ, ಮೈನಸ್ ಎರಡು ಎಕ್ಸ್ ಪ್ಲಸ್ ಎರಡು ಎಕ್ಸ್, ಆಗ ಮೈನಸ್ ಒಂದು ಎಕ್ಸ್ ಮೈನಸ್ ಎರಡು. ಇದನ್ನು ಇಲ್ಲಿ ಏನು ಮಾಡ್ಬೋದು? ಮೂರರಿಂದ ಕಳಿಬೋದಲ್ಲ, ಅದನ್ನು ಮಾಡ್ಕೊಂಬಿಡೋಣ. ಎಕ್ಸ್ ಸ್ಕ್ವಯರ್ ಪ್ಲಸ್ ಎರಡು ಎಕ್ಸ್ ಬರ್ತದೆ, ಎರಡು ಎಕ್ಸ್ ಮೈನಸ್ ತ್ರೀ ಇದನ್ನು ಈಚೆ ತಂದಾಗ ಎಕ್ಸ್ ಸ್ಕ್ವಯರ್ ಮೈನಸ್ ಒಂದು ಎಕ್ಸ್ ಮೈನಸ್ ಎರಡು ಮೈನಸ್ ಎಕ್ಸ್ ಸ್ಕ್ವಯರ್ ಮೈನಸ್ ಎರಡು ಎಕ್ಸ್ ಪ್ಲಸ್ ಮೂರು. ನೋಡಿ ಮಕ್ಕಳೇ, minus x square plus x square cancel ಆಗೋಯ್ತು. ಇಲ್ಲಿ ನಮಗೆ ಬರೋದು ಮೈನಸ್ ಮೂರು ಎಕ್ಸ್ ಪ್ಲಸ್, ನೋಡಿ ಮೂರರಿಂದ ಎರಡನ್ನು ಕಳೆದಾಗ ಪ್ಲಸ್ ಒಂದು. ಇದನ್ನು ನೋಡಿದ ತಕ್ಷಣ ನಮ್ಗೆ ಗೊತ್ತು ಇದು ಯಾವ ರೂಪದಲ್ಲಿದೆ. ಇಲ್ಲ, A x square plus b x plus c ರೂಪದಲ್ಲಿ ಇಲ್ಲ, ಇದೊಂದು ವರ್ಗ ಸಮೀಕರಣ ಅಲ್ಲ, ಕ್ವಾಡ್ರಾಟಿಕ್ ಈಕ್ವೇಷನ್ ಅಲ್ಲ, ಇಲ್ಲಿ ಎಕ್ಸ್ ಸ್ಕ್ವಯರ್ ಇಲ್ಲ. ಅರ್ಥ ಆಯ್ತಲ್ವಾ? ಹಾಂ, ನೆಕ್ಸ್ಟ್ ಕ್ವಶನ್ ಬೇಕು, ಮಲ್ಟಿಪ್ಲೈ ಮಾಡಬೇಕು. ಈಗ ಫಸ್ಟ್ ಎಕ್ಸಿಂದ ಎರಡು ಎಕ್ಸ್ ಮತ್ತು ಒಂದನ್ನು ಮಾಡಿ, ಆಗ ನಿಮ್ಗೆ ಏನು ಬರ್ತದೆ? ಎಕ್ಸ್ ಇಂಟು ಎರಡು ಎಕ್ಸ್ ಎರಡು ಎಕ್ಸ್ ಸ್ಕ್ವಯರ್, ಎಕ್ಸ್ ಇಂಟು ಒಂದು ಏನಾಗುತ್ತೆ? ಒಂದು ಎಕ್ಸ್ ಆಗುತ್ತೆ. ಆಯಿತಾ? ನೆಕ್ಸ್ಟ್ ಮೈನಸ್ ಮೂರರಿಂದ ಇದನ್ನು ಗುಣಿಸಿ, ಮೈನಸ್ ಮೂರು ಮೂರೆರಡಲಿ ಆರು x minus into plus minus ಮೂರೊಂದಲಿ ಮೂರು ಈಕ್ವಲ್ ಟು, ಇಲ್ಲೂ ಅಷ್ಟೇ ಎಕ್ಸಿಂದ ಎಲ್ಲವನ್ನು ಗುಣಿಸಿ, x into x x square plus x into ಐದು ಐದು ಎಕ್ಸ್ ಆಗುತ್ತೆ. ಇದನ್ನು ಒಂದು ಕಡೆಗೆ ತೊಗೊಂಬನ್ನಿ, ಎರಡು ಎಕ್ಸ್ ಸ್ಕ್ವಯರ್ ಇಲ್ಲಿ ಮೈನಸ್ ಐದು ಎಕ್ಸ್ ಆಗುತ್ತೆ. ಯಾಕಂತೇಳಿದ್ರೆ ಇಲ್ಲಿ ದೊಡ್ಡ ನಂಬರ್ ಆರು, ಆರರಿಂದ ಒಂದನ್ನು ಮೈನಸ್ ಮಾಡಿದಾಗ ನಮಗೆ ಮೈನಸ್ ಐದು ಎಕ್ಸ್ ಮೈನಸ್ ಮೂರು, ಇದನ್ನು ಈಚೆ ತಂದಾಗ ಮೈನಸ್ ಎಕ್ಸ್ ಸ್ಕ್ವಯರ್ ಮೈನಸ್ ಐದು ಎಕ್ಸ್ ಆಗುತ್ತೆ. ಇಲ್ಲಿ ಎರಡು ಎಕ್ಸ್ ಸ್ಕ್ವಯರಿಂದ ಒಂದು ಎಕ್ಸ್ ಸ್ಕ್ವಯರ್ ಹೋದಾಗ ನಮಗೆ ಎಕ್ಸ್ ಸ್ಕ್ವಯರ್ ಸಿಗುತ್ತೆ. ಮೈನಸ್ ನೋಡಿ ಇಲ್ಲಿ ಎರಡು ಎಕ್ಸ್ ಸ್ಕ್ವಯರಿಂದ ಎಕ್ಸ್ ಸ್ಕ್ವಯರ್ ಹೋದರೆ ಎಕ್ಸ್ ಸ್ಕ್ವಯರ್ ಆಯಿತು, ಐದು ಎಕ್ಸು ಐದು ಎಕ್ಸ್ ಮೈನಸ್ ಹತ್ತು ಎಕ್ಸ್ ಆಗ್ತದೆ. ಇಲ್ಲಿ ಮೈನಸ್ ಮೂರು. ಇದು ಯಾವ ರೂಪದಲ್ಲಿದೆ? ಕ್ವಾಡ್ರಾಟಿಕ್ ಈಕ್ವೇಷನ್ ಅಥವಾ
ಇದೊಂದು ವರ್ಗ ಸಮೀಕರಣವಾಗಿದೆ ಅಂತ ಬರಿತೀರ. ಸೊ ಏನಾಗುತ್ತೆ? ಎರಡು ಎಕ್ಸ್ ಸ್ಕ್ವಯರ್ ಆಗುತ್ತೆ. ಎರಡು ಎಕ್ಸ್ ಇಂಟು ಮೂರು ಮೈನಸ್ ಎರಡು ಮೂರಲೆ ಆರು ಎಕ್ಸ್, ಓಕೆನಾ? ಮೈನಸ್ ಒಂದು ಇಂಟು ಎಷ್ಟು? ಮೈನಸ್ ಒಂದು ಎಕ್ಸ್. ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಒಂದು ಮೂರಲಿ ಮೂರು. ಇಲ್ಲಿ ಇದೆ, ಇಲ್ಲಿನೂ ಅದೇ ಥರ ಎಕ್ಸ್ ಇಂಟು ಎಲ್ಲವನ್ನು ಎರಡನ್ನು ಗುಣಿಸಿ ಮತ್ತು ಐದರಿಂದ ಗುಣಿಸಿ. ಎಕ್ಸ್ ಇಂಟು ಎಕ್ಸ್ ಏನಾಗುತ್ತೆ? X square. X into minus ಒಂದು ಮೈನಸ್ ಒಂದು ಎಕ್ಸ್, ಐದು ಇಂಟು ಎಕ್ಸ್ ಪ್ಲಸ್ ಐದು x plus into minus minus ಐದು ಒಂದ್ಲಿ ಐದು, ಫೈವ್ ಒನ್ ಸ ಫೈವ್. ಈಗ ಟೂ ಎಕ್ಸ್ ಸ್ಕ್ವಯರ್ ನೋಡಿ, ಇದು ಒಂದೇ ಥರ ಇರೋದ್ರಿಂದ ಯಾವುದನ್ನೇ ಏನು ಸಿಂಪ್ಲಿಫೈ ಮಾಡ್ಬೋದು ನೋಡಿ. ಟೂ ಎಕ್ಸ್ ಸ್ಕ್ವಯರ್ ಇದೆರಡನ್ನ ಏನು ಮಾಡ್ಬೋದು? ಕೂಡಿಸ್ಬೇಕು, ಮೈನಸ್ ಏಳು ಎಕ್ಸ್ ಬರ್ತದೆ, ಎಕ್ಸ್ ಸ್ಕ್ವಯರ್ ಆಗುತ್ತೆ. ಇಲ್ಲಿ ಮೈನ್ ಐದರಿಂದ ಒಂದು ಕಳೆದ್ರೆ ಎಷ್ಟು ಬರ್ತದೆ? ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು ಎಕ್ಸ್ ಈ ಕಡೆ ಬರುವಾಗ ಮೈನಸ್ ನಾಲ್ಕು ಎಕ್ಸ್ ಡೈರೆಕ್ಟ್ ಮಾಡ್ತಾ ಇದ್ದೀನಿ. ಮೈನಸ್ ಐದಿದ್ದು ಈಚೆ ಬರುವಾಗ ಏನಾಗುತ್ತೆ? ಪ್ಲಸ್ ಐದು ಆಗುತ್ತೆ. ಇಲ್ಲಿ ಪ್ಲಸ್ ನಾಲ್ಕು ಎಕ್ಸ್ ಇತ್ತು, ಈಕ್ವಲ್ಟಿಂದ ಈಚೆ ಬಂದಾಗ ಮೈನಸ್ ಆಗಿದೆ, ಈಕ್ವಲ್ ಟು ಝೀರೋ. ನೋಡಿ, ಟೂ ಎಕ್ಸ್ ಸ್ಕ್ವಯರಿಂದ ಎಕ್ಸ್ ಸ್ಕ್ವಯರ್ ಮೈನಸ್ ಮಾಡಿದ್ರೆ ನಮಗೆ ಎಕ್ಸ್ ಸ್ಕ್ವಯರ್ ಬರ್ತದೆ. Minus seven x minus four x ಕೂಡಿಸ್ಬೇಕು. Minus seven minus four ಅಂತ ಹೇಳಿದ್ರೆ ಲೆವೆನ್ ಎಕ್ಸ್. ಇಲ್ಲಿ ಪ್ಲಸ್ ತ್ರೀ ಇದೆ, ಪ್ಲಸ್ ಫೈವ್ ಇದೆ, ಆಗ plus eight equal to zero. ಏನಿದು? ಕ್ವಾಡ್ರಾಟಿಕ್ ಇಕ್ವೇಷನ್ ಅಥವಾ ವರ್ಗ ಸಮೀಕರಣ, ಓಕೆನಾ? Okay, next one minus b whole square equal to a square minus two a b plus b square. ಈ ರೂಪದಲ್ಲಿ ಇದನ್ನು ವಿಸ್ತರಿಸಬೇಕು. ಇದನ್ನು ಹಾಗೆ ಬರಿತೀರಾ, ಎಕ್ಸ್ ಸ್ಕ್ವಯರ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಒಂದು ಈಕ್ವಲ್ ಟು ಇಲ್ಲಿ ಎಕ್ಸ್ ಸ್ಕ್ವಯರ್ ಮೈನಸ್ ಎರಡು ಇಂಟು ಎಕ್ಸ್ ಇಂಟು ಎರಡು ಪ್ಲಸ್ ಎರಡು ಸ್ಕ್ವಯರ್. ಆಗ ಏನಾಗುತ್ತೆ? ಎಕ್ಸ್ ಸ್ಕ್ವಯರ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಒಂದು, ಇದು ಈಚೆ ಬಂದಾಗ ಮೈನಸ್ ಎಕ್ಸ್ ಸ್ಕ್ವಯರ್ ಆಗುತ್ತೆ. ಇಲ್ಲಿ ಎರಡೆರಡಲಿ ನಾಲ್ಕು, ಈಚೆ ಬಂದಾಗ ಮೈನಸ್ ನಾಲ್ಕು ಎಕ್ಸ್ ಆಗುತ್ತೆ. ಸಾರಿ, ಇಲ್ಲಿ ಮೈನಸ್ ಇದ್ದರೆ ಈಚೆ ಬರುವಾಗ ಏನಾಗುತ್ತೆ? ಪ್ಲಸ್ ನಾಲ್ಕು ಎಕ್ಸ್ ಮೈನಸ್ ಎರಡೆರಡಲಿ ನಾಲ್ಕು, ನಾಲ್ಕು ಬರುತ್ತೆ. ಡೈರೆಕ್ಟ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಬನ್ನಿ. ಈಗ ಮೂರು ಎಕ್ಸ್ ಇಲ್ಲಿ x square minus x square ಆಯಿತು, ಏನಾಯಿತು? ಕ್ಯಾನ್ಸಲ್ ಕ್ಯಾನ್ಸಲ್ ಆಯಿತು ಅಂತ ಹೇಳಿದ ತಕ್ಷಣ ಇಲ್ಲಿ ಎಲ್ಲೂ ಎಕ್ಸ್ ಸ್ಕ್ವಯರ್ ಇಲ್ಲ, ನಾವು ಇಲ್ಲೇ ಡೈರೆಕ್ಟ್ ಬರ್ಬೋದು, ಇದೊಂದು ವರ್ಗ ಸಮೀಕರಣ ಅಲ್ಲ ಅಂತ. ಈಗ ಇಲ್ಲಿ ಬರುವಂಥದ್ದು ಏಳು ಎಕ್ಸ್ ಪ್ಲಸ್ ಐದು, ಇದು ವರ್ಗ ಸಮೀಕರಣ ಅಲ್ಲ, ಕ್ವಾಡ್ರಾಟಿಕ್ ಇಕ್ವೇಷನ್ ಅಲ್ಲ. ಯಾಕೆಂದು ಗೊತ್ತು, ಇದು a square plus b x plus c ರೂಪದಲ್ಲಿ ಇಲ್ಲ. ಹೋಲ್ ಕ್ಯೂಬ್ ಈಕ್ವಲ್ ಟು ಏನಂತ ಬರಿತೀರಾ? A cube plus b cube plus three a square b, ಈ ರೀತಿ ಬೇಕಾದರೂ ಬರಿಬೋದು, plus three A B square ಅಂತ ಬೇಕಾದರೂ ಬರಿಬೋದು. ಅಥವಾ ನೀವು first a plus b whole cube equal to a cube plus b cube plus three a b into a plus b ಅಂತ ಬರಿ ಆ ರೀತಿ ಬರಿಬೋದು. ಅದನ್ನ ಬರೆದು ಈ ರೀತಿಗೆ ಬಂದರೆ ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು ಅಂತ ಅಷ್ಟೇ. ಈಗ ಎ ಇದ್ದ ಜಾಗದಲ್ಲಿ ನಾನು ಏನಾಗ್ತೀನಿ, ಎಕ್ಸ್ ಕ್ಯೂಬ್ ಪ್ಲಸ್ ಬಿ ಇದ್ದ ಜಾಗಕ್ಕೆ ಟೂ ಕ್ಯೂಬ್, ಟೂ ಕ್ಯೂಬ್ ಅಂತ ಹೇಳಿದ್ರೆ ಟೂ ಅನ್ನು ತ್ರೀ ಟೈಮ್ಸ್ ಮಲ್ಟಿಪ್ಲೈ ಮಾಡಬೇಕು, ಟೂ ಅನ್ನು ತ್ರೀ ಟೈಮ್ಸ್ ಗುಣಿಸ್ಬೇಕು. ಎಷ್ಟಾಗುತ್ತೆ? Two two ಝ four, four two ಝ eight, ಎಂಟಾಗುತ್ತೆ, ಓಕೆನಾ? ಪ್ಲಸ್ ಇಲ್ಲಿ ತ್ರೀ ಇಂಟು ಎ ಸ್ಕ್ವಯರ್ ಅಂತ ಹೇಳಿದ್ರೆ ಇಲ್ಲಿ x, x square, x square b ಅಂತ ಹೇಳಿದ್ರೆ ಎರಡು, ಪ್ಲಸ್ ತ್ರೀ ಇಂಟು ಎ ಅಂತ ಹೇಳಿದ್ರೆ ಎಕ್ಸ್, ಬಿ ಅಂತ ಹೇಳಿದ್ರೆ ಬಿ ಸ್ಕ್ವಯರ್, ಎರಡು ಸ್ಕ್ವಯರ್.
ಈಕ್ವಲ್ ಟು ಇದನ್ನು ಗು ಈ ಟೂ ಎಕ್ಸಿಂದ ಇದನ್ನು ಫುಲ್ ಇದು ಮಾಡಿ, two x into x square two x cube, two x into minus one minus two x. ಓಕೆನಾ? ಇಲ್ಲಿ ಎಕ್ಸ್ ಕ್ಯೂಬ್ ಪ್ಲಸ್ ಇಲ್ಲಿ ಎಂಟಿದೆ ಪ್ಲಸ್ ಮೂರೆರಡಲಿ ಆರು, ಆರು ಎಕ್ಸ್ ಸ್ಕ್ವಯರ್ ಪ್ಲಸ್ ಮೂರು ಮೂರು ಇಲ್ಲಿ ನಾಲ್ಕಾಗುತ್ತೆ, ನಾಲ್ಕು ಮೂರಲ್ಲಿ ಎಷ್ಟಾಗುತ್ತೆ ಹನ್ನೆರಡು ಎಕ್ಸ್ ಮೈನಸ್ ಎರಡು ಎಕ್ಸ್ ಕ್ಯೂಬ್ ಪ್ಲಸ್ ಎರಡು ಎಕ್ಸ್, ಮೈನಸ್ ಇದ್ದಿದ್ದು ಪ್ಲಸ್ ಆಗುತ್ತೆ, ಪ್ಲಸ್ ಇದ್ದಿದ್ದು ಮೈನಸ್ ಆಗುತ್ತೆ. ಈಗ ಎರಡು ಎಕ್ಸ್ ಕ್ಯೂಬಿಂದ ಒಂದು ಎಕ್ಸ್ ಕ್ಯೂಬನ್ನು ಮೈನಸ್ ಮಾಡಿದ್ರೆ ನನಗೆ ಮೈನಸ್ ಎಕ್ಸ್ ಕ್ಯೂಬ್ ಬರ್ತದೆ. ಕ್ಯೂಬ್ ಬಂದಿದೆ, ಕ್ಯೂ ಕ್ವಾಡ್ರಾಟಿಕ್ ಇಕ್ವೇಷನ್ ಆಗಬೇಕು, ಸ್ಕ್ವಯರ್ ಇರಬೇಕು ಅಂದರೆ ಮಾತ್ರ ವರ್ಗ ಸಮೀಕರಣ. ಇಲ್ಲಿ ಘಾತ ಎರಡಿದ್ದರೆ ಮಾತ್ರ ವರ್ಗ ಸಮೀಕರಣ, ಇದು ಘನ ಆಗುತ್ತೆ, ಆದ್ದರಿಂದ ಇದು ವರ್ಗ ಸಮೀಕರಣ ಅಲ್ಲ. ಆದರೂ ಸುಲಭ ರೂಪಕ್ಕೆ ತಂದ್ಕೊಳ್ಳಿ. ಪ್ಲಸ್ ಸಮೀಕರಣ ಅಲ್ಲ. ವರ್ಗ ಸಮೀಕರಣ ಆಗಬೇಕಾದ್ರೆ ಡಿಗ್ರಿ ಎಷ್ಟಿರಬೇಕು ನಮಗೆ? ಡಿಗ್ರಿ ಎರಡು ಇರಬೇಕು. ಇಲ್ಲಿ ಡಿಗ್ರಿ ಎಷ್ಟಿದೆ? ಡಿಗ್ರಿ ಮೂರಿದೆ. ಅರ್ಥ ಆಯ್ತಲ್ವ? ಇದರಿಂದ ಇದು ವರ್ಗ ಸಮೀಕರಣ ಅಲ್ಲ ಅಂತ ಬರಿತೀರ, ವರ್ಗ ಸಮೀಕರಣ ಅಲ್ಲ. ಓಕೆ, ಈಗ ನೆಕ್ಸ್ಟ್ ಲೆಕ್ಕ, ಮೈನಸ್ ಹನ್ನೆರಡು ಎಕ್ಸ್ ಈಕ್ವಲ್ ಟು ಝೀರೋ. ಈಗ ಆರು ಎಕ್ಸ್ ಸ್ಕ್ವಯರಿಂದ ನಾಲ್ಕು ಹೋದರೆ ಎರಡು ಎಕ್ಸ್ ಸ್ಕ್ವಯರ್, ಇಲ್ಲಿ ಮೈನಸ್ ಹನ್ನೆರಡು ಎಕ್ಸ್ ಮೈನಸ್ ಮೈನಸ್ ಹದಿಮೂರು ಎಕ್ಸ್, ಇಲ್ಲಿ ಹದಿನೆಂಟು ಮತ್ತು ಒಂದನ್ನು ಆ್ಯಡ್ ಮಾಡಿದಾಗ ಹದಿನೆಂಟು ಸಾರಿ ಎಂಟು ಮತ್ತು ಒಂದನ್ನು ಆ್ಯಡ್ ಮಾಡಿದಾಗ ಇದು ಒಂದು, ಇದು ಪ್ಲಸ್ ಇರೋದು ಮಕ್ಕಳೇ, ಇದು ಒಂದು, ಒಂದು ಪ್ಲಸ್ ಎಂಟು ಅಂತ ಹೇಳಿದರೆ ನಮಗೆ ಎಷ್ಟಾಗುತ್ತೆ? ಪ್ಲಸ್ ಒಂಬತ್ತು ಈಕ್ವಲ್ ಟು ಝೀರೋ. ಇದೊಂದು ವರ್ಗ ಸಮೀಕರಣ.